ಕಾಳಿ ಎಂದರೆ ಶಕ್ತಿ ದೇವತೆ. ನಕಾರಾತ್ಮಕ ಶಕ್ತಿ ಎನ್ನುವಂಥದ್ದು ಒಂದು ರೀತಿಯಾದ ರಾಕ್ಷಸ ಸ್ವರೂಪವು. ನಮಸ್ಕಾರ ಆತ್ಮೀಯರೇ, ಹಂಸ ಯೋಗದ ಯೂಟ್ಯೂಬ್ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಇಂದು ಬಹಳ ಅಮೂಲ್ಯವಾದಂಥ ಇಂದಿನ ಮುದ್ರೆ. ಈ ಮುದ್ರೆ ಯಾತಕ್ಕಾಗಿ ಅಮೂಲ್ಯವಾಯಿತು ಅನ್ನುವಂಥದ್ದು ಪ್ರಶ್ನೆ ಬರುವಂಥದ್ದು. ಈಗಾಗಲೇ ಒಂದು ಮುದ್ರೆಯನ್ನು ನಾನು ಹೇಳಿರುವಂಥದ್ದು ವಜ್ರ ಮುದ್ರೆ. ಈ ನಕಾರಾತ್ಮಕ ಶಕ್ತಿ ಎನ್ನುವಂಥದ್ದು ಎಂತಹ ಮನುಷ್ಯನನ್ನು ಕೂಡ ಕೆಳಭಾಗಕ್ಕೆ ಎಳೆದು ನಿಲ್ಲಿಸುವಂಥದ್ದು, ಕೆಳಭಾಗಕ್ಕೆ ತಳ್ಳುವಂಥದ್ದು. ಯಾವ ರೀತಿ ಬೇಕಾದರೂ ಬರಬಹುದದು. ಆಲೋಚನೆಯ ರೂಪದಲ್ಲಿ ಬರಬಹುದು, ಕುಟುಂಬದ ಕಲಹಗಳಿರಬಹುದು, ಆರ್ಥಿಕವಾಗಿ ಇರುವಂಥ ತೊಂದರೆಗಳಿರಬಹುದು, ರೋಗ ರುಜಿನಗಳಿಂದ ಇರಬಹುದು, ಸ್ನೇಹಿತರಿಂದ ಪ್ರೀತಿ ವಾತ್ಸಲ್ಯದಿಂದ ಇರಬಹುದು, ಅತಿಯಾದ ವ್ಯಾಮೋಹದಿಂದ ಕೂಡ ಇರಬಹುದು. ಯಾವ ರೂಪದಲ್ಲಿ ಬೇಕಾದರೂ ನಮ್ಮನ್ನು ಹಿಂಬಾಲಿಸಿ ಬಂದು ನಮ್ಮ ತನವನ್ನು ಕಳೆದು ಹಾಕುವಂಥದ್ದು, ನಮ್ಮ ತನ ಏನು ಅನ್ನುವಂಥದ್ದು ತಿಳಿಯದೆ ಕತ್ತಲ ಗೂಡಾಗಿ ಮಾಡುವಂಥದ್ದು ಈ ನಕಾರಾತ್ಮಕ ಶಕ್ತಿ. ಇಂತಹ ನಕಾರಾತ್ಮಕ ಶಕ್ತಿಯನ್ನು ಹೋಗಲಾಡಿಸುವುದಕ್ಕಾಗಿ ಇಂದಿನ ವಿಶೇಷವಾದಂಥ ಅತ್ಯಂತ ಅಮೂಲ್ಯವಾದಂಥ ಈ ಮುದ್ರ.
ಮುದ್ರೆ ಯಾವಾಗಲೂ ಅಷ್ಟೆ, ಪ್ರತಿಯೊಂದು ಬಾರಿ ನಾನು ಹೇಳುವಂಥದ್ದು, ಮುದ್ರ ನಿಮ್ಮ ದೇಹ ಭದ್ರ. ದೇಹ ಒಂದು ಭದ್ರ ಆದಾಗ ನಮ್ಮ ಮನಸ್ಸು ಭದ್ರ ಆಗುತ್ತೆ. ಅದರಿಂದ ದೇಹಕ್ಕೆ ಮೊದಲನೇ ಪ್ರಾಧಾನ್ಯತೆ, ಮೊದಲನೇ ಸ್ಥಾನ ದೇಹಕ್ಕೆ ಕೊಡಬೇಕು. ದೇಹ ಮಾಧ್ಯಮ ಖಲು ಧರ್ಮ ಸಾಧನಂ. ದೇಹ ಏನಾದರೂ ಚೆನ್ನಾಗಿದ್ದರೆ ತಾನೇ ನೀವೇನಾದರೂ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ನೀವೇನಾದರೂ ಮಾಡಿದ್ದೀರಿ ಅಂತಂದರೆ ಅದನ್ನು ಊಟ ಮಾಡೋದಕ್ಕೆ ಕೂಡ ದೇಹ ಚೆನ್ನಾಗಿರಬೇಕು ಅಲ್ವೇ? ಅದೆಲ್ಲ ಇರಲಿ. ಇವತ್ತಿನ ಮುದ್ರೆ kali mudra ಎನ್ನುವಂಥದ್ದು. ಕಾಳಿ ಎಂದರೆ ಶಕ್ತಿ ದೇವತೆ. ಈ ಚಂದ್ರ ಅಂಶವನ್ನು ಇರುವಂಥ ಈ ದೇವಿ, ಈ ದೇವತೆ ಎಲ್ಲ ರಾಕ್ಷಸರನ್ನು ಸಂಹಾರ ಮಾಡುವುದಕ್ಕಾಗಿ ಈ ಕಾಳಿ ಅವತಾರವನ್ನು ಎತ್ತಿರುವಂಥದ್ದು. ಅದೇ ರೀತಿ ಈ ನಕಾರಾತ್ಮಕ ಶಕ್ತಿಗಳು ಎನ್ನುವಂಥದ್ದು ಒಂದು ರೀತಿಯಾದ ರಾಕ್ಷಸ ಸ್ವರೂಪವು. ಅಂತಹ ರಾಕ್ಷಸ ಸ್ವರೂಪವನ್ನು ದಹನ ಮಾಡುವುದಕ್ಕಾಗಿ, ಧ್ವಂಸ ಮಾಡುವುದಕ್ಕಾಗಿ ಇಂದಿನ ಈ ಮುದ್ರಾ. ಪ್ರತಿ ತಿಂಗಳು ನಡೆಯುವಂತಹ ಮುದ್ರಾ ಶಿಬಿರದಲ್ಲಿ ತಾವುಗಳು ಭಾಗವಹಿಸಿ ಅದರ ಎಲ್ಲ ಲಾಭಗಳನ್ನು ಪಡೆಯಬೇಕಾಗಿ ವಿನಂತಿ. ಅಂದಿನ ದಿನ ವಿಶೇಷವಾಗಿ ಕುಬೇರ ಮುದ್ರೆಯನ್ನು ಹೇಗೆ ಆಕ್ಟಿವ್ ಮಾಡ್ಕೋಬೇಕು ಅನ್ನುವಂಥದ್ದು ಕೂಡ ಅವತ್ತು ಹೇಳುವಂಥದ್ದು. ಹಿಂದೆ ನಡೆದಂಥ ಶಿಬಿರದಲ್ಲಿ ಮಾತಾಡಿರುವಂಥದ್ದು, ಅದರ ಅನುಭವ ನೀವೇ ನೋಡಿ.
ಓಕೆ, ನನ್ನ ಹೆಸರು ಅನಿತಾ ಅಂತ. ನಾನಿವತ್ತು ಮುದ್ರಾ ಯೋಗ ಕ್ಲಾಸಿಗೆ ಬಂದಿದ್ದೀನಿ. ಇದು ಬಂದು ಹಂಸ ಮುದ್ರಾ, ಹಂಸ ಯೋಗ ಕ್ಲಾಸ್ ಅಂತ. ಇದು ಬಗ್ಲುಗುಂಟೆಲಿದೆ. ತುಂಬ ಎಫೆಕ್ಟಿವ್ ಇದೆ. ಮುದ್ರೆಗಳು ಮಾಡಬೇಕು. ಅಟ್ಲೀಸ್ಟ್ ನಾವೇನು ಮಾಡೋಕ್ಕಾಗಲಿಲ್ಲ ಅಂದರೆ, ಯೋಗ ಏನು ಮಾಡೋಕೆ, ಅಟ್ಲೀಸ್ಟ್ ಮುದ್ರೆಗಳಾದರೂ ಟೈಮ್ ಇದ್ದಾಗ ಮುದ್ರೆಗಳು ಮಾಡೋದ್ರಿಂದ ತುಂಬ ಬೆನಿಫಿಟ್ ಇದೆ. ಯಾರಿಗೆ ಟೈಮ್ ಸಾಕಾಗಲ್ಲ ಅಂತಾರೆ, ಮನೇಲೇ ಕುತ್ಕೊಂಡು ಅಟ್ಲೀಸ್ಟ್ ನಿಂತ್ಕೊಂಡು ಏನಾದರೂ ಒಂದು ಮುದ್ರೆಗಳು ಮಾಡ್ತಾಯಿದ್ರೆ ಅವ್ರಿಗೆ ಹೆಲ್ತಿಗೆ ಚೆನ್ನಾಗಿರುತ್ತೆ. ಆದಷ್ಟು ಎಲ್ಲರೂ ಟ್ರೈ ಮಾಡಿ. ಆಗಲಿಲ್ಲ ಅಂದರೆ ಬಂದು ಇಲ್ಲಿ every month last Saturday classes ಇರುತ್ತೆ, ತ್ರೀ ಅವರ್ಸ್ ಇರುತ್ತೆ. ಎಲ್ಲ ಬಂದು ಅಟೆಂಡ್ ಮಾಡಿ. ನಿಮ್ಗೆ ಏನೇನು ಡೌಟ್ಸ್ ಇದೆ, ಏನೇನು ಪ್ರಾಬ್ಲಮ್ಸ್ ಇದೆ ಎಲ್ಲ ಹೇಳ್ಕೊಳ್ಳಿ, ಅದಕ್ಕೆಲ್ಲ ಪರಿಹಾರ ಕೊಡ್ತಾರೆ. ಅದ್ರ ಪ್ರಕಾರ ಮುದ್ರೆಗಳು ಹೇಳ್ಕೊಡ್ತಾರೆ, ಅದರಿಂದ ನೀವು ಯೂಸ್ ಮಾಡ್ಕೋಬೋದು. ತುಂಬ ಚೆನ್ನಾಗಿದೆ, ಎಲ್ಲರೂ ಬನ್ನಿ.
ಇದರ ಅನುಭವ ಎಲ್ಲರೂ ಪಡೆಯಬೇಕು. ಎಲ್ಲರೂ ಕೂಡ ಜೀವನದಲ್ಲಿ ಸುಖ ಸಂತೋಷಗಳಿಗೆ ಬದ್ಧರಾಗಬೇಕು. ಅದರಿಂದ ನೇರವಾಗಿ ಸಂಪರ್ಕ ಮಾಡಿ. ಕೆಲವರು ಆನ್ಲೈನ್ ಕೇಳ್ತಾರೆ, ಆನ್ಲೈನ್ ಅಷ್ಟೊಂದು ನಿಮಗೆ ಪರಿಪೂರ್ಣತೆಯಾಗಿ ಸಿಗುವುದಿಲ್ಲ. ನೇರವಾಗಿ ದೈಹಿಕವಾಗಿ ಇದ್ದಾಗ ನಿಮಗೆ ಅದರ ಅನುಭವ ಆಗುತ್ತೆ. ಈ ಮುದ್ರೆಯನ್ನು ಹೇಗೆ ಮಾಡಬೇಕು ಅಂತ ನೋಡೋಣವೇ ಬನ್ನಿ, ಮತ್ತಿನ್ನೇಕೆ ತಡ. ಎರಡೂ ಕೈಗಳನ್ನು ಈ ರೀತಿ ಅಂಜಲಿ ಮುದ್ರಾ ಸ್ಥಿತಿಗೆ ತನ್ನಿ. ಇದು ನಮಸ್ಕಾರ ಮುದ್ರ, ಅಂಜಲಿ ಮುದ್ರಾ ಅಂತ. ಈಗ ಎಲ್ಲ ಬೆರಳುಗಳನ್ನು ಈ ರೀತಿ ಮಡಚಿ, ಆ ನಂತರ ಈ ವಾಯು ಬೆರಳು ಅಂದರೆ ತೋರ್ ಬೆರಳನ್ನು ಈ ರೀತಿ ಎತ್ತುವಂಥದ್ದು. ಈಗ ಈ ಹೆಬ್ಬೆರಳುಗಳು, ಎಡಭಾಗದ ಹೆಬ್ಬೆರಳು ಕೆಳಭಾಗಕ್ಕೆ ಹೋಗಬೇಕು, ಬಲಭಾಗದ ಹೆಬ್ಬೆರಳು ಮೇಲಿರಬೇಕು. ಈ ಕೈಗಳಲ್ಲಿ ಈ ರೀತಿ ಗ್ಯಾಪ್ ಇರಬಾರ್ದು, ಈ ರೀತಿ ಫಿಲ್ ಆಗಿರಬೇಕು. ಈ ಬೆರಳುಗಳು ಹೆಚ್ಚು ಅದುಮದೆ ಸಹಜವಾಗಿ ಇಟ್ಕೋಬೇಕು. ಹೆಚ್ಚು ಕಷ್ಟ ಗೊಂದಲದಿಂದ ಒತ್ತಿ ಹಿಡಿಯುವಂಥದ್ದು ಬೇಕಾಗಿಲ್ಲ, ಈ ರೀತಿ ಹಿಡಿಬೇಕು. ಈ ಮುದ್ರೆಯನ್ನು ಹಿಡಿಯುವಂಥ ವಿಧಾನ ಹೀಗಿರಬೇಕು. ಎದೆಯ ಪಕ್ಕದಲ್ಲಿ ಈ ರೀತಿ ಇರಿಸಿರಬೇಕು ಈ ಮುದ್ರೆ. ಇದುವೇ kali mudra ಎನ್ನುವಂಥದ್ದು. ಈ ಕಾಳಿ ಮುದ್ರೆಯನ್ನು ಅಭ್ಯಾಸ ಮಾಡುವಂಥ ಸಮಯ ಮೂವತ್ತರಿಂದ ನಲವತ್ತು ನಿಮಿಷಗಳ ಕಾಲ ಮಾಡುವಂಥದ್ದು ತುಂಬ ಉತ್ತಮವಾದ ಲಾಭ. ಒಂದು ವೇಳೆ ಅಷ್ಟೊತ್ತು ನಮಗೆ ಮಾಡೋದಕ್ಕೆ ಕಷ್ಟ ಆಗುತ್ತೆ, ಏಕಾಏಕಿ ಒಂದೇ ಸಮನೆ ಮಾಡುವಂಥದ್ದು ಅಲ್ಲ. ಇಪ್ಪತ್ತ್ನಾಲ್ಕು ಗಂಟೆಯಲ್ಲಿ ಈ ಮುದ್ರೆಯನ್ನು ಅಷ್ಟು ಸಮಯ ನೀವು ಪೂರ್ಣ ಮಾಡುವಂಥದ್ದು ಮುಖ್ಯ. ಒಂದು ವೇಳೆ ಕಮ್ಮಿ ಪ್ರಮಾಣದಲ್ಲಿ ಮಾಡುವಂಥದ್ದು ಆದರೆ ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ಕಾಲ ಮಾಡಿ. ಹತ್ತು ನಿಮಿಷ ಎರಡೆರಡು ಬಾರಿ, ಹತ್ತು ನಿಮಿಷ ಒಮ್ಮೆ, ಇನ್ನೊಂದು ಬಾರಿ ಹತ್ತು ನಿಮಿಷ, ಇಪ್ಪತ್ತು ನಿಮಿಷಗಳ ಕಾಲ ಈ ರೀತಿ ಮಾಡುವಂಥದ್ದು ರೂಢಿ ಮಾಡಿಕೊಳ್ಳಿ. ತುಂಬ ಉತ್ತಮವಾದಂಥ ಈ ಮುದ್ರೆ. ಈ ಮುದ್ರೆಯನ್ನು ಅಭ್ಯಾಸ ಮಾಡುವಂಥವರು ಹೆಚ್ಚು ನೀರು ಕುಡಿಬೇಕು. ಸ್ವಲ್ಪ ಉಷ್ಣಾಂಶ ಹೆಚ್ಚಾಗುವ ಸಾಧ್ಯತೆಗಳು ಇರುತ್ತೆ, ಆದರೆ ಭಯಪಡುವಂಥ ಅವಶ್ಯಕತೆ ಏನೂ ಇಲ್ಲ. ಆದಷ್ಟು ಹೆಚ್ಚು ನೀರನ್ನು ಕುಡಿಯುವಂಥ ಅಭ್ಯಾಸ ಮಾಡಿಕೊಳ್ಳಿ. ಈ ಮುದ್ರೆಯನ್ನು ಸತ್ವ ಗುಣಕ್ಕಾಗಿ ಸಕಾರಾತ್ಮಕ ವಿಚಾರ ನಮ್ಮಲ್ಲಿ ಜಾಸ್ತಿ ಆಗಬೇಕು. nenativeenergy ಎನ್ನುವಂಥದ್ದು, ನಕಾರಾತ್ಮಕ ಶಕ್ತಿ ಎನ್ನುವಂಥದ್ದು ನಮ್ಮಿಂದ ಹೊರದೂಡಬೇಕು ಅನ್ನುವಂಥ ಉದ್ದೇಶದಿಂದ ಇದನ್ನು ಮಾಡಿ ಅದು ನಿಮಗೆ ತುಂಬ ಸಹಾಯ ನೀಡುತ್ತೆ. ಅತ್ಯಂತ ಅಮೂಲ್ಯವಾದಂಥ ಈ ಮುದ್ರೆ ಅಂತ ಹೇಳಬಹುದು. ಒಮ್ಮೆ ನಕಾರಾತ್ಮಕ ಶಕ್ತಿ ನಮ್ಮಲ್ಲಿ ವಕ್ರಿಸಿದರೆ ಎಲ್ಲ ಕೂಡ ನಾವು ಕಳ್ಕೊಳ್ಳೋ ಸಾಧ್ಯತೆಗಳು ಹೆಚ್ಚು ಇರುತ್ತೆ. ಅನುಮಾನಗಳು ಬೀಳುವಂಥದ್ದು ನಕಾರಾತ್ಮಕ ಶಕ್ತಿಯಿಂದ, ಕಲಹಗಳು ಆಗುವಂಥದ್ದು ಇದೇ ವಿಚಾರದಿಂದ, ಕೆಲಸ ಕಳ್ಕೊಳ್ಳುವಂಥದ್ದು ಕೂಡ ಇದೇ ವಿಚಾರದಿಂದ. ಅದಕ್ಕಾಗಿ ನಾವು ಎಂದೂ ಕೂಡ ಯಾವುದೇ ವ್ಯಕ್ತಿ ಆಗಲಿ ನಕಾರಾತ್ಮಕ ಶಕ್ತಿ ಯಾರಿಗೂ ಕೂಡ ಬೇಡ, ನಮ್ಮ ಶತ್ರುಗಳಿಗೂ ಕೂಡ ಬೇಡ ಅಂತ ನಾವು ಹೇಳ್ಬೋದು. ಎಲ್ಲರೂ ಕೂಡ ಸುಖವಾಗಿರಬೇಕು. ಒಬ್ಬರು ಸುಖವಾಗಿದ್ದರೆ ಸಾಲದು, ಲೋಕ ಸಮಸ್ತ ಸುಖಿನೋ ಭವಂತು ಅಂತ ಹೇಗೆ ಹೇಳ್ತೀವಿ ನೋಡಿ. ನಾವು ಬರೀ ಬಾಯಲ್ಲಿ ಮಾತ್ರ ಹೇಳಿದರೆ ಸಾಲದು, ಅದನ್ನು ಕಾರ್ಯರೂಪಕ್ಕೆ ನಾವು ತರಬೇಕು. ಪ್ರತಿ ಒಬ್ಬರೂ ಕೂಡ ಉನ್ನತವಾಗಿರಬೇಕು, ಸುಖವಾಗಿರಬೇಕು, ಸಂತೋಷವಾಗಿರಬೇಕು. ಈ ಮುದ್ರೆಯನ್ನು ಎಷ್ಟು ದಿನ ಮಾಡಬೇಕು ಅಂತ ಕೇಳ್ತಾರೆ. ಇಂತಹ ಸುಲಭವಾದಂಥ ಮುದ್ರೆಯನ್ನು ದಿನಗಳಲ್ಲಿ ಸಾಧ್ಯ ಇಲ್ಲ. ಆದರೆ ಜೀವನ ಪರ್ಯಂತ ಮಾಡುವಂಥದ್ದು ತುಂಬ ಉತ್ತಮ. ನಮಗೆ ಕೆಟ್ಟದ್ದು ಬೇಡ ಎಂದಾಗ, ಒಳ್ಳೆಯದು ಬೇಕು ಅಂದಾಗ ಕೆಲವೊಂದು ಮುದ್ರೆಗಳು ಹಾಗೆ ಜೀವನ ಪರ್ಯಂತ ಮಾಡಬೇಕಾಗುತ್ತೆ. ಆ ಆಕಿನಿ ಮುದ್ರೆ ಇರ್ಬೋದು, ಕುಬೇರ ಮುದ್ರೆ ಇರ್ಬೋದು, ಆ ಉತ್ತರ ಬೋಧಿ ಮುದ್ರೆ, ಇದು ಅನೇಕ ಮುದ್ರೆಗಳು ಇದ್ದಾವೆ. ಅವುಗಳನ್ನು ಜೀವನ ಪರ್ಯಂತ ನಿಮಗೆ ಈ ಒಂದೇ ದಿನ ಎಲ್ಲ ಮಾಡಬೇಕು ಅಂತ ಏನೂ ಇಲ್ಲ. ನಿಮಗೆ ಯಾವ್ಯಾವ ಅನುಕೂಲ ಆಗುತ್ತೆ, ಯಾವ ರೀತಿಯಾದ ಮುದ್ರೆಗಳು ನಿಮಗೆ ಬೇಕು ಎನ್ನುವಂಥದ್ದನ್ನು ನೀವು ನಿರ್ಧಾರ ಮಾಡಿ ಆ ಮುದ್ರೆಗಳನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಿ. ಸುಖವಾಗಿರ್ತೀರಿ, ಚೆನ್ನಾಗಿರ್ತೀರಿ. ಈ ಮುದ್ರೆಯನ್ನು ಬೆಳಗಿನ ಜಾವ ಅಂದರೆ ನಾಲ್ಕು ಗಂಟೆಯಿಂದ ಆರು ಗಂಟೆಯ ಒಳಗಡೆ ಮಾಡಿದಲ್ಲಿ ನಿಮಗೆ ಉತ್ತಮವಾದಂಥ ಲಾಭ ಆಗುತ್ತೆ. ಆ ನಂತರ ಸಂಧ್ಯಾಕಾಲದಲ್ಲಿ ಆರು ಗಂಟೆಯ ನಂತರ ಮಾಡಬಹುದು. ನೀವು ಯಾವ ಟೈಮ್ ಬೇಕಾದರೂ ಮಾಡಿಕೊಳ್ಳಿ, ತೊಂದರೆ ಏನೂ ಇಲ್ಲ. ಒಂದು ವೇಳೆ ನಿಮಗೆ ಪ್ರಾಣಾಯಾಮದಲ್ಲಿ ಅನುಭವ ಇದ್ದಲ್ಲಿ ಕಪಾಲಭಾತಿ ಮಾಡುವಂಥವರು, ಉಜ್ಜಯಿ ಪ್ರಾಣಾಯಾಮ ಮಾಡುವಂಥವರು, ಇಲ್ಲದಿದ್ದರೆ ಧ್ಯಾನದಲ್ಲಿ ತುಂಬ ಅನುಭವ ಇದೆ ಅನ್ನುವಂಥವರು ಕೂಡ ಈ ಮುದ್ರೆಯನ್ನು ಹಿಡಿದು ಧ್ಯಾನ ಮಾಡುವಂಥದ್ದು ಇರಬಹುದು, ಕಪಾಲಭಾತಿ ಮಾಡುವಂಥದ್ದಿರಬಹುದು. ಪ್ರಾಣಾಯಾಮಗಳು ಮೂಗು ಹಿಡಿಯದೆ ಮಾಡುವಂಥ ಎಲ್ಲ ಪ್ರಾಣಾಯಾಮಗಳನ್ನು ಈ ಮುದ್ರೆಯಲ್ಲಿ ಮಾಡಬಹುದು. ತುಂಬ ಚೆನ್ನಾಗಿ ಇರುತ್ತೆ. ಆ ಎನರ್ಜಿನೇ ನಿಮಗೆ ಅದ್ಭುತವಾಗಿ ನಿಮಗೆ ಹೆಚ್ಚು ಮಾಡಿಕೊಡುತ್ತೆ. ಇಂತಹ ದುಷ್ಟ ಶಕ್ತಿಗಳನ್ನು ದಮನ ಮಾಡಿ ನಿಮ್ಮ ಜೀವನವನ್ನು ಸುಗಮವಾಗಿರಿಸುತ್ತೆ. ನೀವು ಮಾಡುವಂಥ ಕೆಲಸದಲ್ಲಿ ಇನ್ನಷ್ಟು ಉತ್ತೇಜಪೂರ್ವಕವಾಗಿ ನೀವು ಮಾಡ್ತೀರಿ. ಕಲಹದಿಂದ ಮುಕ್ತರಾಗ್ತೀರಿ, ರೋಗದಿಂದ ಮುಕ್ತರಾಗ್ತೀರಿ, ಸ್ನೇಹಿತರಿಂದ ಪ್ರೀತಿ ಪಾತ್ರಕ್ಕೆ ಒಳಗಾಗ್ತೀರಿ, ನಿಮ್ಮ ಜೀವನ ಸುಖವಾಗಿರುತ್ತೆ. ಈ ಕಾಳಿ ಮುದ್ರೆಯನ್ನು ಆಚರಿಸಿ ನೀವು ಎಲ್ಲ ರೀತಿಯಿಂದ ದುಃಖ ದುಮ್ಮಾನಗಳಿಂದ ಮುಕ್ತಿ ಹೊಂದಿ. ನೆಗೆಟಿವ್ ಎನ್ನುವಂಥದ್ದು ಯಾರಿಗೂ ಕೂಡ ಬೇಡ.
ಇಷ್ಟು ಮಾಡಿ. ಮುಂದಿನ ಹೊಸ ವಿಷಯದೊಂದಿಗೆ ಸಿಗೋಣವೇ? ಅಲ್ಲಿವರೆಗೂ ನಗ್ನಗ್ತಾ ಇರಿ, ಖುಷಿಯಾಗಿರಿ, ಸಂತೋಷವಾಗಿರಿ. ಸಂತೋಷಕ್ಕೆ ಯಾವುದೇ ಕಾರಣಕ್ಕೂ ಧಕ್ಕೆ ಮಾಡದೆ ಸುಖವಾಗಿರಿ, ನಗ್ನಗ್ತಾ ಇರಿ. ನಗು ಎನ್ನುವಂಥದ್ದು ನಿಮ್ಮ ಜೀವನದ ಔಷಧಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ವೀಕ್ಷಕರ ಗಮನಕ್ಕೆ ನಿಮ್ಮ ಅನಿಸಿಕೆ ಅಥವಾ ಅಭಿಪ್ರಾಯಗಳನ್ನು ಕಾಮೆಂಟ್ ಮುಖಾಂತರ ವ್ಯಕ್ತಪಡಿಸಬಹುದು. ಹಾಗೂ ನಿಮಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರಾಣಾಯಾಮಗಳನ್ನು ಅಭ್ಯಾಸ ಮಾಡಬೇಕು ಎಂದು ಅನಿಸಿದಾಗ ನಮ್ಮನ್ನು ಇಮೇಲ್ ಮುಖಾಂತರ ಸಂಪರ್ಕಿಸಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.